Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
ನನಗೆ ಆ ಘಟನೆಯ ಬಗ್ಗೆ ಅತ್ಯಂತ ನೋವಿದೆ. ತಾಯಿ ಫೋನ್ ಮಾಡಿದ ವಿಚಾರದ ನಂತರ ನನಗೆ ಗೊತ್ತಾಗಿದ್ದು ಹೊರತು ಆರಂಭದಲ್ಲಿ ಹೇಳಿದ್ರೆ ನಾನು ಕೂಡ ಅವರ ಜೊತೆಗೆ ನಿಂತಿದ್ದನ್ನು ಸಮಸ್ಯೆ ಪರಿಹರಿಸಲಿಕ್ಕೆ ನಾನು ಕೂಡ ಹೋಗ್ತಿದ್ದೆ.
ಪುತ್ತೂರಿನ BJP ಮುಖಂಡನ ಮಗನ ಕರ್ಮಕಾಂಡದ ಬಗ್ಗೆ ಪುತ್ತೂರಿನ BJP ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಅವರು ಕೊನೆಗೂ ಬಾಯಿ ತೆರೆದಿದ್ದಾರೆ. ಪ್ರಕರಣದ ಬಗ್ಗೆ ಈವರೆಗೆ ಮೌನವಾಗಿದ್ದ ಪುತ್ತಿಲ ವಿರುದ್ಧ ಸಾರ್ವಜನಿಕ ಆಕ್ರೋಶಗಳು ಹೆಚ್ಚಾದ ಬಳಿಕ ಅವರು ಎಚ್ಚೆತ್ತುಕೊಂಡಿದ್ದಾರೆ. ಪುತ್ತಿಲ ಎಲ್ಲಿದ್ದೀರಾ ಅಂತ ಜನರು ಪ್ರಶ್ನೆ ಮಾಡಿದ ಬಳಿಕ ಇವತ್ತು ಮಾಧ್ಯಮಗಳ ಮುಂದೆ ಬಂದು ನಾನಿಲ್ಲೇ ಇದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆ ಅನ್ಯಾಯಕ್ಕೀಡಾದ ಯುವತಿಯ ಜೊತೆ, ಆಕೆಯ ಕುಟುಂಬದ ಜೊತೆ ನಾನು ನಿಲ್ಲುತ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಆರೋಪಿಗಳ ವಿರುದ್ಧ ಕಾನೂನು ಕ್ರಮಕ್ಕೂ ಒತ್ತಾಯಿಸಿದ್ದಾರೆ. ಇದೇ ವೇಳೆ ಪ್ರಕರಣಕ್ಕೆ ಸಂಬಂಧಿಸಿ ಅವರು ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳುವಂತಹ ಕೆಲವು ಮಾತುಗಳನ್ನಾಡಿದ್ದಾರೆ. ಅವರ ಆ ಮಾತಿನಲ್ಲಿ ದ್ವಂದ್ವಗಳಿತ್ತು, ಹಾಗೆ ಸುಳ್ಳುಗಳು ನುಸುಳಿತ್ತು. ಅದರ ಬಗ್ಗೆ ನಾವೀಗ ಮಾತನಾಡಬೇಕಾಗಿದೆ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಒತ್ತಿ. ಪುತ್ತಿಲ ಅವರೇ ತಿಳಿಸಿರುವಂತೆ ಅವರಿಗೆ ಸಂತ್ರಸ್ತೆಯ ತಾಯಿ ಸಂಪರ್ಕ ಮಾಡಿದನ್ನ ಒಪ್ಕೊಂಡಿದ್ದಾರೆ. ಅಲ್ಲಿಗೆ ಪುತ್ತಿಲ ಅವರನ್ನ ಸಂತ್ರಸ್ತೆಯ ಕುಟುಂಬ ಸಂಪರ್ಕಿಸಿ ನ್ಯಾಯಕ್ಕೆ ಮೊರೆ ಇಟ್ಟಿದ್ದು ಸತ್ಯ ಅಂತ ಆಯಿತು. ಸಂತ್ರಸ್ತೆಯ ತಾಯಿ ಮಗಳ ಪ್ರಕರಣ ಪೊಲೀಸ್ ಠಾಣೆಯ ಮೆಟ್ಟಿಲೇರಿ ಆಗಿತ್ತು. ಅಲ್ಲಿ ಶಾಸಕರು ಮಧ್ಯಪ್ರವೇಶ ಮಾಡಿದರು, ಮುಚ್ಚಳಿಕೆ ಬರೆದು ಕೊಟ್ಟಾಗಿತ್ತು. ಹಾಗಾಗಿ ಅದು ಇತ್ಯರ್ಥ ಆಗುತ್ತೆ ಎಂಬ ವಿಶ್ವಾಸ ಪುತ್ತಿಲರಿಗೆ ಇತ್ತಂತೆ. ಹಾಗಾಗಿ ಅವರು ಆ ವಿಚಾರಕ್ಕೆ ತಲೆ ಹಾಕಿಲ್ವಂತೆ. ಎರಡು ಕುಟುಂಬದ ವಿಚಾರ ಅದು ನಾಲ್ಕು ಗೋಡೆಗಳ ಮಧ್ಯೆ ಮುಗಿಬೇಕು. ಶಾಸಕರು ಇರುವಾಗ ನಾನು ಮಧ್ಯಪ್ರವೇಶ ಮಾಡಿ ರಾಜಕೀಯ ಮಾಡೋದು ಸರಿಯಲ್ಲ, ಹಾಗಾಗಿ ನಾನು ತಲೆ ಹಾಕಿಲ್ಲ ಅಂತ ಪುತ್ತಿಲ ಹೇಳಿದ್ದಾರೆ. ಅದನ್ನೊಮ್ಮೆ ನೀವೇ ಕೇಳಿಸ್ಕೊಳ್ಳಿ.
ನನಗೆ ಆ ಘಟನೆಯ ಬಗ್ಗೆ ಅತ್ಯಂತ ನೋವಿದೆ. ತಾಯಿ ಫೋನ್ ಮಾಡಿದ ವಿಚಾರದ ನಂತರ ನನಗೆ ಗೊತ್ತಾಗಿದ್ದು ಹೊರತು ಆರಂಭದಲ್ಲಿ ಹೇಳಿದ್ರೆ ನಾನು ಕೂಡ ಅವರ ಜೊತೆಗೆ ನಿಂತಿದ್ದನ್ನು ಸಮಸ್ಯೆ ಪರಿಹರಿಸಲಿಕ್ಕೆ ನಾನು ಕೂಡ ಹೋಗ್ತಿದ್ದೆ. ಕ್ಷೇತ್ರದ ಜನಪ್ರತಿನಿಧಿ ಅದನ್ನೊಂದು ಕೈ ಹಾಕತಕ್ಕಂಥ ವ್ಯವಸ್ಥೆ ಅಡಿಯಲ್ಲಿ ಉಳಿದವರು ಹೋದರೆ ಅದು ಬೇರೆ ರೀತಿಯ ವಾತಾವರಣಗಳು ಬರ್ತದೆ, ಇನ್ನು ರಾಜಕೀಯ ಅದಕ್ಕೂ ಕೂಡ ಬರ್ತದೆ ಅನ್ನತಕ್ಕಂತಹ ಯೋಚನೆಯ ನಡುವೆ ಅದಕ್ಕೆ ನನಗೆ ತಿಳಿಲಿಲ್ವಾ ಅನ್ನತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ.
ಹಾಗೆ ಸಂತ್ರಸ್ತೆಯ ತಾಯಿ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತಾನೂ ಪುತ್ತಿಲವರ ಬಳಿ ಅಂಗಲಾಚಿದ್ರು. ಶಾಸಕರು ರಾಜ್ಯ ಪಂಚಾಯಿತಿ ಮಾಡಿದ್ರು, ಸಂಘಟನೆಯವರು ಬೇರೆ ಬೇರೆ ವಿಚಾರ ಮಾತಾಡ್ತಾ ಇದ್ದಾರೆ, ನಮಗೆ ನ್ಯಾಯ ಸಿಕ್ಕಿಲ್ಲ, ನೀವಾದರೂ ನ್ಯಾಯ ಕೊಡಿಸಿ ಎಂದು ಕೇಳ್ಕೊಂಡಿದ್ದಾರೆ. ಅದನ್ನು ಕೂಡ ಪುತ್ತಿಲ ಅವರೇ ಇವತ್ತು ಹೇಳಿದ್ದಾರೆ. ಹಾಗೆ ನನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲದಿದ್ರೂ ನನ್ನನ್ನ ಎಳೆದು ತರಲಾಗ್ತಾ ಇದೆ ಅಂತ ದೂರಿದ್ದಾರೆ. ಅದಕ್ಕೆಲ್ಲ ಸಮುದಾಯ ಉತ್ತರ ಕೊಡುತ್ತೆ ಅಂತಾನು ಹೇಳಿದ್ದಾರೆ. ಅದನ್ನೂ ಒಮ್ಮೆ ಕೇಳಿಸ್ಕೊಂಡು ಬಿಡಿ.
ಆ ಕೊನೆಗೆ ಆಗುವಾಗ ಅವರ ತಾಯಿ, ಸಂತ್ರಸ್ತೆಯ ತಾಯಿ ನಮಗೆ ಫೋನ್ ಮಾಡ್ತಾರೆ, ನಮಗೆ ನ್ಯಾಯ ಸಿಗ್ಲಿಲ್ಲ, ಶಾಸಕರು ರಾಜ್ಯ ಪಂಚಾಯತಿಗೆ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾಡಿದ್ರು, ನಮಗೆ ನ್ಯಾಯ ಸಿಗ್ಲಿಲ್ಲ, ಸಂಘಟನೆಯವರು ಬೇರೆ ಬೇರೆ ವಿಚಾರಗಳನ್ನು ನಮ್ಮ ಮುಂದೆ ಮಾಡಿದ್ರು, ನಮಗೆ ನ್ಯಾಯ ಸಿಗ್ಲಿಲ್ಲ, ನಾನು ತಾಯಿ ಹತ್ರ ಹೇಳಿದೆ, ನಮಗೆ ಗೊತ್ತಿರಲಿಲ್ಲ ಈ ರೀತಿಯ ವಿಚಾರಗಳು ನಿಮಗೆ ನಡೆದಿರ್ತಕ್ಕಂಥದ್ದು, ನನ್ನ ಗಮನಕ್ಕೆ ತರಲಿಲ್ಲ, ಅದಕ್ಕೋಸ್ಕರ ನನಗೆ ಆಗಿರತಕ್ಕಂತಹ ಘಟನೆಗೆ ನನಗೆ ಅತ್ಯಂತ ನೋವಿದೆ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ. ಯಾವುದೋ ಸಂಬಂಧ ಇಲ್ಲದಂತಹ ವ್ಯಕ್ತಿಗಳನ್ನ ನೀವೆಲ್ಲಿದ್ದೀರಿ ಅಂತೇಳಿ ಪ್ರಶ್ನೆ ಮಾಡಿದ್ರೆ, ನೀನ್ ಎಲ್ಲಿದ್ದೀಯ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡಿದ್ರೆ ಸಮಾಜ ಉತ್ತರ ಕೊಡುತ್ತೆ. ನಮಗೆ ಕೂಡ ಈ ರೀತಿಯ ವ್ಯವಸ್ಥೆಗಳಾದಾಗ ಯಾವ ರೀತಿಯಾಗಿ ಉತ್ತರ ಕೊಡಬೇಕು ಅನ್ನುವಂಥದ್ದು ಸಾಮಾನ್ಯ ಜ್ಞಾನ ನಮಗಿದೆ. ಮುಂದಿನ ದಿವಸದಲ್ಲಿ ಅವರಿಗೂ ಕೂಡ ಉತ್ತರವನ್ನು ಕೊಡುವಂತ ಕೆಲಸ ಹಿಂದೂ ಸಮಾಜ ಮಾಡುತ್ತೆ.
ಶಾಸಕರ ಕಡೆಯಿಂದ ಮತ್ತು ಸಂಘಟನೆಯವರ ಕಡೆಯಿಂದ ನ್ಯಾಯ ಸಿಕ್ತಿಲ್ಲ ಅನ್ನೋದನ್ನ ಸಂತ್ರಸ್ತೆಯ ತಾಯಿ ಪುತ್ತಿಲ ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಷ್ಟಾದರೂ ಪುತ್ತಿಲ ಅವರು ಈ ವಿಚಾರದಲ್ಲಿ ಯಾಕೆ ಗಂಭೀರವಾಗಿಲ್ಲ ಅನ್ನೋದು ಪ್ರಶ್ನೆ. ಸಂತ್ರಸ್ತೆಯ ತಾಯಿ ಆ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಬಹಿರಂಗಪಡಿಸಿದ್ದು. ಅನಂತರ ನಡೆದ ವಿದ್ಯಮಾನಗಳು ಪುತ್ತಿಲ ಅವರಿಗೆ ಇಷ್ಟ ಆಗಿಲ್ಲ. ಅದು ಅವರ ಮಾತುಗಳಲ್ಲೇ ವ್ಯಕ್ತವಾಗಿದೆ. ಈ ಪ್ರಕರಣ ಬೀದಿಗೆ ಬರಬಾರ್ದಿತ್ತು ಅಂತ ಅವರು ಹೇಳಿದ್ದಾರೆ. ಹಾಗಿದ್ಮೇಲೆ ಅದು ಬೀದಿಗೆ ಬರದಂತೆ ತಡೆಯುವ ಕೆಲಸವನ್ನ ಪುತ್ತಿಲ ಅವರು ಮಾಡಬೇಕಿತ್ತಲ್ಲ, ಯಾಕೆ ಆ ಪ್ರಯತ್ನವನ್ನ ಮಾಡಿಲ್ಲ? ಈ ಪ್ರಶ್ನೆಗೆ ಪುತ್ತಿಲ ಉತ್ತರ ಕೊಡ್ಬೇಕಾಗತ್ತೆ. ಅದು ಬಿಟ್ಟು ಪ್ರಶ್ನಿಸಿದವರಿಗೆ ನಾವು ಉತ್ತರ ಕೊಡ್ತೇವೆ, ಪಾಠ ಕಲಿಸ್ತೇವೆ ಅಂತ ಧಮಕಿ ಹಾಕೋದಲ್ಲ. ನಿಮ್ಮ ಧಮಕಿಗೆ ಹೆದರುವವರು ಯಾರೂ ಇಲ್ಲಿ ಇಲ್ಲ. ನಾವು ಪ್ರಶ್ನೆ ಮಾಡೋದನ್ನ ಮಾಡೇ ಮಾಡ್ತೀವಿ. ನೀವು ಅದೇನು ಉತ್ತರ ಕೊಡ್ತೀರೋ ಕೊಡಿ. ಅದು ಬಿಟ್ಟು ಈ ಸಂಘಟನೆಗಳು, ಸಮಾಜಗಳು, ಸಮುದಾಯಗಳನ್ನ ತೋರಿಸಿ ಹೆದರಿಸುವ ಪ್ರಯತ್ನ ಮಾಡಬೇಡಿ. ಈ ಸಂಘಟನೆಗಳು, ಸಮಾಜಗಳು, ಸಮುದಾಯಗಳು ಕೇವಲ ನಿಮಗೆ ಮಾತ್ರ ಇರೋದಲ್ಲ, ಅದು ಎಲ್ರಿಗೂ ಇದೆ. ಹಾಗಾಗಿ ಸಮುದಾಯಗಳನ್ನ ತೋರಿಸಿ ನೀವು ಯಾರಿಗೂ ಧಮಕಿ ಹಾಕೋಕೆ ಹೋಗಬೇಡಿ, ಯಾರನ್ನೂ ಎದುರಿಸೋಕೆ ಹೋಗಬೇಡಿ. ನಿಮ್ಮ ಧಮಕಿಗಳನ್ನ ಕೇರ್ ಮಾಡೋರು ಇಲ್ಲಿ ಯಾರೂ ಇಲ್ಲ. ನೀವು ಅದೇನು ನೋಡ್ಕೋತೀರೋ ನೋಡ್ಕೊಳ್ಳಿ, ಅದೇನು ಉತ್ತರ ಕೊಡ್ತೀರೋ ನೋಡ್ಕೊಳ್ಳಿ. ನಾವು ಪ್ರಶ್ನೆ ಮಾಡೋದು ಮಾಡೋದೆ, ಇನ್ನೂ ಮಾಡ್ತೀವಿ, ಮುಂದೆಯೂ ಮಾಡ್ತೀವಿ. ಈಗ ಬಂದು ನನಗೆ ನೋವಾಗಿದೆ, ಬೇಜಾರಾಗಿದೆ, ಕಣ್ಣಲ್ಲಿ ರಕ್ತ ಬಂದಿದೆ ಅಂದ್ರೆ ಆಗತ್ತೇನ್ರಿ? ನೀವು ಒಂದು ತಿಂಗಳ ಹಿಂದೆ ವಿಚಾರ ಗೊತ್ತಾದಾಗ ಅದಕ್ಕೆ ಸ್ಪಂದನೆ ಮಾಡಿದ್ದಿದ್ರೆ ಆ ತಾಯಿಗೆ ಮಾಧ್ಯಮದ ಮುಂದೆ ಬರುವ ಅಗತ್ಯವೇ ಇರಲಿಲ್ಲ. ಆ ವಿಚಾರ ಇಷ್ಟೊಂದು ರಾಡಿ ಎಬ್ಬಿಸ್ತಾ ಇರಲಿಲ್ಲ. ನಿಮ್ಮನ್ನು ಯಾರು ಪ್ರಶ್ನೆಯೂ ಮಾಡ್ತಾ ಇರಲಿಲ್ಲ. ಈಗ ಬಂದು ನಾನು ಯುವತಿಯ ಕುಟುಂಬದ ಜೊತೆ ಇದ್ದೇನೆ ಅಂತ ಹೇಳ್ತೀರಲ್ಲ, ಈಗ ಯಾಕೆ ಬೇಕು ನಿಮ್ಮ ಬೆಂಬಲ? ಈಗ ನಿಮ್ಮ ಬೆಂಬಲ ಅವರಿಗೆ ಬೇಕಾಗಿಲ್ಲ. ಈಗ ಅದನ್ನ ನೋಡಿಕೊಳ್ಳುವುದಕ್ಕೆ ವ್ಯವಸ್ಥೆ ಇದೆ. ಇಡೀ ಜನಸಮುದಾಯ ಅವರ ಜೊತೆ ಇದೆ. BJP ಮತ್ತು ಸಂಘ ಪರಿವಾರ ಅಲ್ಲದ ಎಲ್ಲ ಸಂಘಟನೆಗಳು ಮತ್ತು ರಾಜಕೀಯ ಪಕ್ಷಗಳ ಬೆಂಬಲ ಅವರಿಗೆ ಸಿಕ್ಕಿದೆ. ಈಗ ಪೊಲೀಸರಿದ್ದಾರೆ, ಕೋರ್ಟ್ ಇದೆ, ಮಹಿಳಾ ಆಯೋಗ ಇದೆ, ಮಕ್ಕಳ ಆಯೋಗ ಇದೆ, ಇಡೀ ನಾಡೇ ಅವರ ಜೊತೆ ಇದೆ. ಈ ಟೈಮಲ್ಲಿ ಪುತ್ತಿಲ ಅವರ ಬೆಂಬಲ ಅವರಿಗೆ ಬೇಕಾಗಿಯೇ ಇಲ್ಲ. ನಿಮ್ಮ ಬೆಂಬಲ ಅವರಿಗೆ ಬೇಕಾಗಿ ಇದ್ದಿದ್ದು ಒಂದು ತಿಂಗಳ ಹಿಂದೆ. ಆವಾಗ ನೀವು ತಲೆ ಮರೆಸ್ಕೊಂಡು ಓಡಾಡಿದ್ರಿ. ಇವಾಗ ಬಂದು ನಾನು ಅವರ ಜೊತೆ ಜೊತೆಗಿದ್ದೇನೆ ಅಂತ ನಾಟಕ ಮಾಡ್ತೀರಲ್ಲ, ನಿಮ್ಮ ಈ ನಾಟಕವನ್ನ ನಿಲ್ಲಿಸೋದೇ ಉತ್ತಮ ರೀ. ಯಾಕಂದ್ರೆ ನಿಮ್ಮ ಈ ಡ್ರಾಮಾ ಫ್ಲಾಪ್ ಆಗತ್ತೆ.
ಅದು ಹಿಟ್ಟಾಗಲ್ಲ, ಅದರಿಂದ ನಿಮಗೆ ಯಾವ ಲಾಭವೂ ಆಗಲ್ಲ. ಎಲ್ಲ ಗೊತ್ತಿದ್ರೂ ಈಗ ಬಂದು ನನಗೇನು ಗೊತ್ತಿಲ್ಲ, ನನಗೇನು ಸಂಬಂಧ ಇಲ್ಲ ಅಂದ್ರೆ ಹೌದೌದು ಅಂತ ನಂಬೋದಕ್ಕೆ ಯಾರೂ ಇಲ್ಲಿ ಕಿವಿ ಮೇಲೆ ಹೂ ಇಟ್ಕೊಂಡಿಲ್ಲ. ಸಂತ್ರಸ್ತೆ ಕೇಸ್ ದಾಖಲಿಸುವ ಒಂದು ತಿಂಗಳ ಹಿಂದೆ ಈ ವಿಚಾರ ಪುತ್ತಿಲ ಅವರ ಗಮನಕ್ಕೆ ಬಂದಿದೆ. ಸಂತ್ರಸ್ತೆಯ ತಾಯಿಯೇ ಪುತ್ತಿಲ ಅವರಿಗೆ ಈ ವಿಚಾರ ತಿಳಿಸಿದ್ದಾರೆ. ಅಲ್ಲದೆ ಯುವತಿ ಗರ್ಭವತಿ ಅಂತ ಗೊತ್ತಾದಾಗ್ಲೇ ಆ ವಿಚಾರ ಸಂಘ ಪರಿವಾರದ ಸಂಘಟನೆಯವರ ಗಮನಕ್ಕೂ ಹೋಗಿತ್ತು. ಸಂಘ ಪರಿವಾರಕ್ಕೆ ಗೊತ್ತಿರೋ ವಿಚಾರ ಪುತ್ತಿಲ ಅವರಿಗೆ ಗೊತ್ತಾಗದೆ ಇರುತ್ತಾ? ಖಂಡಿತ ಗೊತ್ತಾಗಿರುತ್ತೆ. ಆದ್ರೆ ಅದನ್ನ ಅವರು ಒಪ್ಪಿಕೊಳ್ಳಲ್ಲ. ಆದ್ರೂ ಅವರು ಕೊನೆ ಕ್ಷಣದಲ್ಲಿ ಗೊತ್ತಾಗಿದೆ ಅಂತ ಹೇಳಿದ್ದಾರೆ. ಅವರ ಈ ಮಾತು ನಂಬೋದಕ್ಕೆ ಆಗೋದಿಲ್ಲ. ಆದ್ರೂ ಅವರೇ ಹೇಳಿರುವಂತೆ ಒಂದು ತಿಂಗಳ ಹಿಂದೆ ವಿಚಾರ ಗೊತ್ತಾಗಿದೆಯಲ್ಲ, ಆಗ್ಲಾದ್ರೂ ಪುತ್ತಿಲ ಅವರಿಗೆ ಏನಾದರೂ ಪರಿಹಾರ ಹುಡುಕ್ಬೋದಿತ್ತಲ್ಲ. ಹುಡುಗನ ಅಪ್ಪ BJP ನಾಯಕ, ಆ ಹುಡುಗ ಕೂಡ ಸಂಘ ಪರಿವಾರದ ವಿದ್ಯಾರ್ಥಿ ಸಂಘಟನೆಗೆ ಸೇರಿದವರು, ಎಲ್ಲರೂ ಇವರದೇ ಪರಿವಾರದ ಸಂಘಟನೆಗೆ ಸೇರಿದವರು. ಆದರೂ ಆ ಒಂದು ತಿಂಗಳ ಕಾಲ ಯಾಕೆ ಪುತ್ತಿಲ ಅವರು ಈ ಪ್ರಕರಣಕ್ಕೆ ಗಮನ ಕೊಟ್ಟಿಲ್ಲ ಅನ್ನೋದು ಇಲ್ಲಿರುವ ಪ್ರಶ್ನೆ. ಕೊನೆ ಕ್ಷಣದಲ್ಲಿ ಗೊತ್ತಾದ ಬಳಿಕನೂ ಪುತ್ತಿಲ ಅವರಿಗೆ ಪ್ರಕರಣವನ್ನ ಇತ್ಯರ್ಥ ಮಾಡ್ಬೋದಿತ್ತಲ್ಲ, ಆ ಕೆಲಸವನ್ನ ಯಾಕೆ ಮಾಡಿಲ್ಲ? ಸಂತ್ರಸ್ತೆಯ ತಾಯಿ ಮಾಧ್ಯಮಗೋಷ್ಠಿ ನಡೆಸುವ ಪರಿಸ್ಥಿತಿ ಯಾಕೆ ಬಂತು? ಶಾಸಕರು ನ್ಯಾಯ ಕೊಟ್ಟಿಲ್ಲ, ಸಂಘಟನೆಯವರು ನ್ಯಾಯ ಕೊಟ್ಟಿಲ್ಲ ಅಂತ ಆ ತಾಯಿ ಪುತ್ತಿಲ ಅವರಿಗೆ ತಿಳಿಸಿದ ಮೇಲೂ ಪುತ್ತಿಲ ಅವರು ಒಂದು ತಿಂಗಳ ಕಾಲ ಸುಮ್ಮನಿದ್ದಿದ್ದು ಯಾಕೆ? ಇದು ಪ್ರಶ್ನೆ. ಸಂತ್ರಸ್ತೆಯ ತಾಯಿ ನ್ಯಾಯ ಸಿಗಲ್ಲ ಅಂತ ಗೊತ್ತಾದ ಬಳಿಕ ಮಗಳ ವಿಚಾರವನ್ನ ಸಮಾಜದ ಮುಂದೆ ತಂದಿತ್ತು. ಆಗ ಆರೋಪಿ ಮತ್ತು ಆತನ ಕುಟುಂಬಸ್ಥರು ಪರಾರಿಯಾಗಿದ್ರು. ಅದಾಗಿ ಇವತ್ತಿಗೆ 5 ದಿನ ಆಯಿತು. ಈ 5 ದಿನಗಳ ಸಮಯ ಪುತ್ತಿಲ ಮತ್ತು ಅವರ ಪರಿವಾರ ಪತ್ತೇನೇ ಇರಲಿಲ್ಲ. ಎಲ್ಲ ಮುಗಿದ ಮೇಲೆ ಸಂತ್ರಸ್ತೆಯ ಪರ BJP ಯ ಪಕ್ಷ ಮತ್ತು ಸಂಘಟನೆಗಳು ಒಟ್ಟಾದ ಮೇಲೆ ಪುತ್ತಿಲ ಅವರನ್ನ ಜನರು ಪ್ರಶ್ನೆ ಮಾಡೋಕೆ ನಿಂತ ಮೇಲೆ ಪುತ್ತಿಲ ಅವರು ಪ್ರತ್ಯಕ್ಷರಾಗಿದ್ದಾರೆ. ಅವರು ತನ್ನನ್ನ ತಾನು ರಕ್ಷಣೆ ಮಾಡಿಕೊಳ್ಳುತ್ತಾ ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲದಿದ್ರೂ ನನ್ನನ್ನ ಯಾಕೆ ಟಾರ್ಗೆಟ್ ಮಾಡಿದ್ದೀರಿ ಅಂತ ಪ್ರಶ್ನಿಸಿದ್ದಾರೆ. ಹೌದು, ಈ ಪ್ರಕರಣಕ್ಕೂ ಪುತ್ತಿಲ ಅವರಿಗೂ ಯಾವುದೇ ಸಂಬಂಧ ಇಲ್ಲ. ಹೋಗಿ ಅವಳನ್ನ ಗರ್ಭಿಣಿ ಮಾಡುವಂತ ಹುಡುಗನಿಗೆ ಪುತ್ತಿಲ ಹೇಳಿ ಕಳಿಸಿಲ್ಲ, ಅದು ನಮಗೂ ಗೊತ್ತಿದೆ. ಹಾಗಿದ್ರೆ ಉಳಿದ ವಿಷಯಗಳಿಗೆಲ್ಲ ನೀವು ತಲೆ ಹಾಕ್ತಿರಲ್ಲ, ಅದಕ್ಕೂ ನಿಮ್ಗೆ ಏನು ಸಂಬಂಧ? ಪುತ್ತೂರಿನ ಆಸ್ಪತ್ರೆಯಲ್ಲಿ ರೋಗಿ ಮತ್ತು ಡಾಕ್ಟರ್ ನಡುವೆ ಜಗಳ ನಡೆದರೆ ಅದಕ್ಕೂ ನಿಮಗೂ ಏನು ಸಂಬಂಧ ಇದೆ? ಪುತ್ತೂರಿನಲ್ಲಿ ವ್ಯಾಪಾರಿಗಳು ಅಂಗಡಿ ಓಪನ್ ಮಾಡಿದರೆ ಹೋಗಿ ಬಂದ್ ಮಾಡ್ತೀರಲ್ಲ, ಅದಕ್ಕೂ ನಿಮ್ಗೂ ಏನು ಸಂಬಂಧ ಇದೆ? ಹೇಳಿ ಪುತ್ತಿಲ ಅವರೇ, ಅದಕ್ಕೂ ನಿಮ್ಗೆ ಏನು ಸಂಬಂಧ ಇದೆ? ಹಿಂದೂ ಸಮಾಜಕ್ಕೆ ನೋವಾದ್ರೆ ನಾನು ಅಲ್ಲಿಗೆ ಹೋಗ್ತೇನೆ ಅಂತ ಹೇಳೋರು ನೀವಲ್ವಾ? ಇವತ್ತು ಕೂಡ ಆ ಮಾತನ್ನ ನೀವು ಆಡಿದ್ರಿ.
ಪ್ರತಿ ಸಂದರ್ಭದಲ್ಲಿಯೂ ಕೂಡ ಹಿಂದೂ ಸಮಾಜಕ್ಕೆ ನೋವಾದಾಗ ಆ ನೋವು ನನ್ನದು ಅನ್ನತಕ್ಕಂತಹ ರೀತಿಯಲ್ಲಿ ನಾನು ಹೋಗಿದ್ದೇನೆ ಹೊರತು ಯಾರು ಅಪೇಕ್ಷೆ ಪಟ್ಟು ಯಾವುದೇ ಸಂದರ್ಭದಲ್ಲಿ ನಾನು ಹೋಗಲಿಲ್ಲ. ಇಷ್ಟವರೆಗೆ ನಡೆದ ಯಾವುದೇ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ವಿಷಯ ಗೊತ್ತಾದರೆ ನಾನು ಅವರು ಹೇಳಬೇಕಂತ ಹೇಳಿಲ್ಲ, ನಾನೇ ಹೋಗಿದ್ದೇನೆ.
ನಾನು ಕರೆದು ಹೋಗುವವನಲ್ಲ, ಕರೆಯದೆ ಹೋಗುವವನು. ಹಿಂದೂ ಸಮಾಜಕ್ಕೆ ನೋವಾದ್ರೆ ನಾನು ಹೋಗ್ತೇನೆ ಅಂತೀರಲ್ಲ ಪುತ್ತಿಲವರೇ, ಹಾಗಿದ್ರೆ ಪುತ್ತೂರಿನ ಆ ಸಂತ್ರಸ್ತೆಯ ಬಳಿಗೆ ಯಾಕೆ ನೀವು ಈವರೆಗೆ ಹೋಗಿಲ್ಲ?
ಓಕೆ, ಶಾಸಕರು ಮಧ್ಯಸ್ಥಿಕೆ ಮಾಡಿದ್ರು, ಅದಕ್ಕೆ ಹೋಗಿಲ್ಲ ಅಂತಾನೆ ಇಟ್ಕೊಳ್ಳೋಣ. ಶಾಸಕರು ಕೂಡ ಫೇಲ್ ಆದ್ರಲ್ಲ, ಕೇಸ್ ಆಯ್ತಲ್ಲ, ಆ ತಾಯಿ ನ್ಯಾಯ ಬೇಡ್ತಿದ್ದಾರಲ್ಲ. ಇಷ್ಟಾದ್ರೂ ನೀವು ಇಷ್ಟು ದಿನಗಳ ಕಾಲ ಯಾಕೆ ಅವರ ಬೆಂಬಲಕ್ಕೆ ಹೋಗಿಲ್ಲ? ಈ ಪ್ರಶ್ನೆಗೆ ನೀವು ಉತ್ತರಿಸಬೇಕು. ಇದಕ್ಕೆಲ್ಲ ನೀವು ಉತ್ತರಿಸಿದ್ರೆ ಸಾಕು, ನಿಮ್ಮ ಸಮಾಜವು ಸಮುದಾಯ ಉತ್ತರ ಕೊಡಬೇಕಾಗಿಲ್ಲ. ಯಾಕಂದ್ರೆ ಇದು ನಿಮ್ಗೆ ಕೇಳುವ ಪ್ರಶ್ನೆಗಳು, ಇದಕ್ಕೆ ಹಿಂದೂ ಸಮಾಜ ಉತ್ತರ ಕೊಡುವ ಅಗತ್ಯವೇ ಇಲ್ಲ. ನಿಮ್ಗೆ ಪ್ರಶ್ನೆ ಮಾಡಿದ್ರೆ ನೀವು ಹಿಂದೂ ಸಮಾಜವನ್ನ ಗುರಾಣಿ ಮಾಡ್ಕೊಳ್ಬೇಡಿ. ಪುತ್ತಿಲ ಅಂದ್ರೆ ಹಿಂದೂ ಸಮಾಜ ಅಲ್ಲ, ಪುತ್ತಿಲ ಅಂದ್ರೆ ಓರ್ವ ರಾಜಕಾರಣಿ ಅಷ್ಟೇ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.